ಸರ್, 4 ವರ್ಷದ ಹಿಂದೆಗಡೆ ನಮ್ಮ ಮನೆಯಲ್ಲೂ ಒಪ್ಪಿ ಅವ್ನಿಗೆ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ಅವನು ತುಂಬ ಕೆಟ್ಟ ಒಪಿನಿಯನ್ ಎಲ್ಲ ಬತ್ತು ಅವನ ಮೇಲೆ. ಹಂಗಾಗಿ ಇವ್ನು ಬೇಡ, ಸುಮ್ಮನೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಒಂದು ಸೆಲ್ಫಿ ತಗೊಂಡಿದ್ರು. ಅದೇ ಸೆಲ್ಫಿ ಇಟ್ಕೊಂಡು ಎಲ್ಲರಿಗೂ ತೋರಿಸ್ಕೊಂಡು ನಾನೇ ಮದುವೆ ಆಗೋದು, ಇವ್ಳು ಯಾರೂ ಮದುವೆ ಆಗಬೇಡಿ ಅಂತ 4 ವರ್ಷದ ತವಿಂದ ಮದುವೆ ಕ್ಯಾನ್ಸಲ್ ಮಾಡ್ಕೊ ಬರ್ತಾಯಿದ್ದಾನೆ ಸರ್. ಇವಾಗ ಈ ಮುಖ ಇಟ್ಕೊಂಡಲ್ವಾ ನೀನು ಬೇರೆ ಹುಡುಗನ ಮದುವೆ ಆಗೋದು, ನಿನ್ನ ಮುಖಕ್ಕೆ ಆಸಿಡ್ ಹಾಕ್ತೀನಿ, ನಿನ್ನ ಸಾಯಿಸ್ತೀನಿ ಅಂತೆಲ್ಲ ಕೊಲೆ ಬೆದರಿಕೆ ಹಾಕಿ ಎಲ್ಲ ಹೋಗಿದ್ದಾನೆ ಸರ್. ಅದನ್ನು ಪೊಲೀಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಎಲ್ಲೇ ಮದುವೆ ಬೇರೆ ಹುಡುಗಂಗೆ ಸೆಟ್ ಆದರೂ ಎಲ್ಲೂ ಮದುವೆ ಆಗಕ್ಕೆ ಬಿಡ್ತಿಲ್ಲ ಸರ್ ಅವರು. ಸರ್, 4 ವರ್ಷದ ಹಿಂದೆಗಡೆ ನಮ್ಮ ಮನೆಯಲ್ಲೂ ಒಪ್ಪಿ ಅವ್ನಿಗೆ ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ನಮಗೂ ಇಷ್ಟ ಇತ್ತು, ಮನೆಯವ್ರಿಗೂ ಇಷ್ಟ ಇತ್ತು, ಮದುವೆ ಮಾಡಬೇಕು ಅನ್ನೋ ಫಿಕ್ಸ್ ಆಗಿತ್ತು. ಆದರೆ ಅವನು ಸುಳ್ಳು ಮಾಹಿತಿ ಕೊಟ್ಟಿದ್ದ. ನಾನು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗಿದ್ದೀನಿ, ನಮಗೆ ಸೈಟ್ ಐತೆ, ಮನೆ ಐತೆ, ಮಂಡ್ಯದಲ್ಲಿ ಅಷ್ಟು ಮನೆ ಐತೆ, ಇಷ್ಟು ಮನೆ ಐತೆ ಅಂತ ಸುಳ್ಳು ಹೇಳಿದ್ದ. ಜಮೀನು ಅಷ್ಟೈತೆ ಇಷ್ಟೈತೆ ಅಂತ. ಆದರೆ ನಮಗೆ ಗೊತ್ತಿರಲಿಲ್ಲ. ಚಿಕ್ಕಬಳ್ಳಿ ಅಲ್ವಾ ಅದು, ನನಗೆ ಅಜ್ಜಿ ಮನೆ ಚಿಕ್ಕಬಳ್ಳಿ ಗೊತ್ತಿರೋದೇ ಅಲ್ವಾ ಅಂದ್ಬಿಟ್ಟು ಹ್ಞೂ ಅಂತ ಹೇಳಿದ್ದು. ಆಮೇಲೆ ಬೇರೆ ಬೇರೆ ಕಡೆಯಿಂದೆಲ್ಲ ವಿಷಯ ಬಂದಾಗ ಅವನಿಗೆ ಗೌರ್ಮೆಂಟ್ ಲಾಯರ್ ಅಲ್ಲ, ಅವನಿಗೆ ಸೈಟು ಮನೆ ಏನೂ ಇಲ್ಲ, ಊರಲ್ಲೂ ಜಮೀನಿಲ್ಲ, ಅವ್ನು ಸ್ವಲ್ಪನೇ ಇರೋದು, ಹಂಗೆ ಹಿಂಗೆ ಅಂತ ಎಲ್ಲ ವಿಷಯ ಗೊತ್ತಾದಾಗ ಅವ್ನು ಸರಿ ಇಲ್ಲ ಬೇಡ, ಅವ್ನ ಕ್ಯಾರೆಕ್ಟರ್ನ ಆಮೇಲೆ ಬೇರೆ ಸಾಬ್ರ ಜೊತೆಲೆಲ್ಲ ಜಗಳ ಮಾಡ್ಕೊಂಡಿದ್ದಾನೆ, ಬೇರೆ ಬೇರೆ ಕಡೆ ಎಲ್ಲ ಕಿರಿಕೈತೆ, ಅವನು ತುಂಬ ಕೆಟ್ಟ ಒಪಿನಿಯನ್ ಎಲ್ಲ ಬತ್ತು ಅವನ ಮೇಲೆ. ಹಂಗಾಗಿ ಇವ್ನು ಬೇಡ, ಸುಮ್ಮನೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡು. ಅದೇ ದ್ವೇಷ ಇಟ್ಕೊಂಡು ಮದುವೆ ಕ್ಯಾನ್ಸಲ್ ಮಾಡಿದ್ರಲ್ಲ, ನನಗೆ ಎಲ್ಲ ಯಾರೋ ಹೇಳ್ಕೊಟ್ಟು ಮದುವೆ ಕ್ಯಾನ್ಸಲ್ ಮಾಡ್ಸೋರಲ್ಲ ಅನ್ನೋ ದ್ವೇಷಕ್ಕೋಸ್ಕರ 4 ವರ್ಷದ ತವಿಂದ ಎಲ್ಲೇ ಮದುವೆ ಬೇರೆ ಹುಡ್ಗಂಗೆ ಸೆಟ್ ಆದರೂ ಎಲ್ಲೂ ಮದುವೆ ಆಗಕ್ಕೆ ಬಿಡ್ತಿಲ್ಲ ಸರ್ ಅವರು. ಯಾರೇ ಏನು ಎಲ್ಲೇ ಫಿಕ್ಸ್ ಆದ್ರೂ ಅವ್ರ ಹತ್ರ ಹೋಗಿ ನಾನು ಚಾಡಿ ಹೇಳೋದು, ನಾನು ಇಷ್ಟಪಡ್ತಾ ಇದ್ದೀನಿ, ನೀವು ಮದುವೆ ಆಗಬೇಡಿ ಅಂತ ಹೇಳೋದು, ಎಲ್ಲ ಥರ ಚಾಡಿ ಹೇಳೋದು, ಮದುವೆ ಕ್ಯಾನ್ಸಲ್ ಮಾಡೋದು ಇದೇ ಆಗ್ತಿತ್ತು. ಆದರೆ 4 ವರ್ಷದ ತವಿಂದ ನಮಗೆ ಪ್ರೂಫ್ ಸಿಕ್ಕಿರಲಿಲ್ಲ. ಅದೇ ನಮ್ಗೆ ಇವತ್ತು ಆಬ್ಲಡಿ ಅನ್ನೋ ಊರಿಗೆ ಚೇತನ್ ಕುಮಾರ್ ಅನ್ನೋನಿಗೆ ಮದುವೆ ಫಿಕ್ಸ್ ಆಗಿತ್ತು. ಪ್ರೂಫ್ ಸಿಕ್ಕೈತೆ ಸರ್. ಅದು ಹೆಂಗೆ ಸಿಕ್ಕೈತೆ ಅಂದರೆ, ಅವರು ಡೈರೆಕ್ಟಾಗಿ ಹುಡ್ಗಂಗೆ ಫೋನ್ ಮಾಡಿ ಹೇಳಿಲ್ಲ, ಬೇರೆ ಹುಡ್ಗನ ಹತ್ರ ಫೋನ್ ಇದು ಫೋಟೋ ಎಲ್ಲ ವೀಡಿಯೋ ಎಲ್ಲ ಕಳಿಸಿ, ಇದು ನಾನು ಇಷ್ಟಪಡ್ತಾಯಿದ್ದೀನಿ, ಅವಳನ್ನ ಮದುವೆ ಆಗಬೇಡಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಸಿ ಇವಾಗ ಹುಡ್ಗ ಕ್ಯಾನ್ಸಲ್ ಮಾಡ್ಕೊಬಿಟ್ಟ ಸರ್. ಇವಾಗ ಮೊದಲು ಬಾಲಕೃಷ್ಣನಿಗೆ ಮದುವೆ ಫಿಕ್ಸ್ ಆಗಿತ್ತಲ್ಲ ಸರ್, ಅವಾಗ ಹನುಮಂತ ನಗರಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಒಂದು ಸೆಲ್ಫಿ ತಗೊಂಡಿದ್ರು. ಅದೇ ಸೆಲ್ಫಿ ಇಟ್ಕೊಂಡು ಎಲ್ಲರಿಗೂ ತೋರಿಸ್ಕೊಂಡು ನಾನೇ ಮದುವೆ ಆಗೋದು, ಇವ್ಳು ಯಾರೂ ಮದುವೆ ಆಗಬೇಡಿ ಅಂತ 4 ವರ್ಷದ ತವಿಂದ ಮದುವೆ ಕ್ಯಾನ್ಸಲ್ ಮಾಡ್ಕೊ ಬರ್ತಾಯಿದ್ದಾನೆ ಸರ್. ಇವಾಗ ನಮಗೆ ಪ್ರೂಫ್ ಸಿಕ್ಕೈತೆ. ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, 22ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತಿಗೆ FIR ಆಗಿ 10 ದಿವಸ ಆಯಿತು ಸರ್. 10 ದಿವಸ ಆದರೂ FIR ಆದಮೇಲೂ ನಮ್ಮ ಮನೆ ಹತ್ರ 2 ದಿನ ಬಂದು ಜಗಳ ಮಾಡಿದ್ದಾನೆ ಸರ್. ಏನಂತಂದರೆ, ನೀನು FIR ಕೊಟ್ಟರು ನೀನೇನು ಮಾಡ್ಕೊಳಕ್ಕಾಗಲ್ಲ ನನ್ನ, ನೀನು ಎಲ್ಲೋರು ನಾನು ಬಿಡಲ್ಲ, ನೀನು ಏನೇ ಮಾಡ್ಕೊಂಡ್ರು, ನೀನು ಯಾರ ಹತ್ರ ಏನು ಇದು ಮಾಡ್ಕೊಂಡ್ರು ನಾನು ನೀನು ಬಿಡಲ್ಲ, ನೀನು ಏನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ, ಈ ಮುಖ ಇಟ್ಕೊಂಡಲ್ವಾ ನೀನು ಬೇರೆ ಹುಡುಗನ ಮದುವೆ ಆಗೋದು, ನಿನ್ನ ಮುಖಕ್ಕೆ ಆಸಿಡ್ ಹಾಕ್ತೀನಿ, ನಿನ್ನ ಸಾಯಿಸ್ತೀನಿ ಅಂತೆಲ್ಲ ಕೊಲೆ ಬೆದರಿಕೆ ಹಾಕಿ ಎಲ್ಲ ಹೋಗಿದ್ದಾನೆ ಸರ್. ಅದನ್ನು ಪೊಲೀಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಆದರೂ ಏನೋ ಅವರು ಇದು ತನಿಖೆ ತಗೊಂಡಿಲ್ಲ.
7ನೇ ತಾರೀಕು ಬುಧವಾರ ದಿವಸ ಸಂತೆಗೆ ಹೋಗಿದ್ದೆ ಸರ್.
ಸಂತೆಲಿ ಏನು ಗಲಾಟೆ ಆಗಿದ್ದು?
ಸಂಜೆ 5:30 6 ಗಂಟೆ ಸಮಯದಲ್ಲಿ ಸಂತೆಗೆ ಹೋದಾಗ ಹಿಂದೆಗಡೆಯಿಂದ ಹಿಂಬಾಲಿಸ್ಕೊಬಂದು ಸಂತೆ ಒಳಗಡೆ ನೀನು ಆಲ್ರೆಡಿ ಫಿಕ್ಸ್ ಆಗೈತಲ್ಲ, ಅದು ಹೆಂಗೆ ಕಿತ್ತಾಕಬೇಕು ಅಂತ ನನಗೆ ಗೊತ್ತು, ಅದು ಯಾವ ನಿನ್ನ ಬಂದು ಮದುವೆ ಆಯ್ತಾನೋ ನಾನು ನೋಡ್ತೀನಿ, ನೀನು ಇದ್ದರೆ ತಾನೇ ನೀನು ಬೇರೆಯವ್ನಿಗೆ ಮದುವೆ ಆಗೋದು, ನಿನ್ನೆ ಸಾಯಿಸ್ಬಿಟ್ಟು ನೀನು ಒಂದು ನಾನಿರಬೇಕು ಒಂದು ನೀನು ಇರಬೇಕು, ನೀನು ಸತ್ತರು ನಿನ್ನ ಹೆಣ್ಣಿಗೆ ನಾನೇ ತಾಳಿ ಕಟ್ಟೋದು ಅಂತೆಲ್ಲ ಎಲ್ಲರ ಮುಂದೆ ಸಂತೆಲೆಲ್ಲ ಸರ್ ನನ್ನ ಕೊಲೆ ಬೆದರಿಕೆ ಹಾಕಿ ನೀನು ಇರಲ್ಲ, ನಿನ್ನೆ ಸಾಯಿಸ್ತೀನಿ, ನಿನ್ಗೆ ಆಶೀಡ್ ಹಾಕ್ತೀನಿ ಅಂತೆಲ್ಲ ಎದುರಿಸಿ ನೀನು ಹೆಂಗೆ ಗೊತ್ತು ಫಿಕ್ಸ್ ಆಗಿರೋದು ಹೆಂಗೆ ಕಿತ್ತಾಕಬೇಕು ನಾನು ಕಿತ್ತಾಕ್ತೀನಿ ಅಂತ ಎಲ್ಲ ಎದುರಿಸಿ ಹೋಗಿದ್ದೆ ಸರ್. ಅವಾಗ ಅಕ್ಕಪಕ್ಕ ಮನೆಯವರು ಅಲ್ಲಿ ಸಂತೆ ಇರೋರೆಲ್ಲ ಅಳ್ಬೇಡ, ಆಯಿತು ಹೋಗಮ್ಮ, ನಿಮ್ಮ ಮನೆಯವ್ರಿಗೆ ಹೇಳು, ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತೆಲ್ಲ ಹೇಳಿ ಕಳಿಸಿದ್ರು ಸರ್. 7ನೇ ತಾರೀಕು ಆ ಥರ ಜಗಳ ಆಗಿರೋದು. 9ನೇ ತಾರೀಕು ಹುಡುಗನ ಮನೆಯಿಂದ ಫೋನ್ ಬಂದೈತೆ, ಇಲ್ಲ ನಮಗೆ ನಿಮ್ಮ ಹುಡುಗಿ ಇಷ್ಟ ಇಲ್ಲ, ಈ ಥರ ಎಲ್ಲ ಯಾರೋ ಚಿಕ್ಕಬಳ್ಳಿಯಿಂದ ಬಾಲು ಅಂತ ಈ ಥರ ಫೋಟೋ ಕಳ್ಸೋನೆ, ಈ ಥರ ಇಲ್ದಾಗೈತೆ ಅಂತ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಬಿಟ್ಟಿದ್ದಾರೆ. ಭಾನುವಾರ ಎಂಗೇಜ್ಮೆಂಟ್ ಇತ್ತು. ಇವ್ನು ಈ ಥರ ಎಲ್ಲ ಮಾಡಿ ನಮಗೆ ಸಾಕ್ಷಿ ಸಿಕ್ಕಿಲ್ಲ. ಇವಾಗ ಆಲ್ರೆಡಿ ಹುಡುಗನೇ ಯಾರು ಕಳಿಸಿದ್ದು ನಾನು ಬಂದು ಸಾಕ್ಷಿ ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾನೆ. ನಮ್ಮ ಹತ್ರ ಸಾಕ್ಷಿ ಐತೆ, ಆದರೂ ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ ಸರ್ ಪೊಲೀಸರೆಲ್ಲ, ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ.
ಇವಾಗ ಯಾವ ಸ್ಟೇಷನ್ ದೂರು ಕೊಟ್ಟಿದ್ರು?
ಕೆರಗೋಡು ಪೊಲೀಸ್ ಸ್ಟೇಷನ್ಗೆ.
ಯಾಕೆ ಇನ್ನೂ ಪೊಲೀಸರು ಕ್ರಮ ವಹಿಸಿಲ್ವಾ ಹೇಗೆ?
ಇಲ್ಲ, ಇನ್ನೂ ವಹಿಸಿಲ್ಲ. ನಿನ್ನೆ 10 ದಿವಸ, ಇವತ್ತಿಗೆ 10 ದಿವಸ ಆಗೈತೆ FIR ಆಗಿ. ಆದರೂ ಊರೊಳಗಡೆನೇ ಏನು ಎಲ್ಲ ಥರ ಗೇಲಿ ಮಾಡ್ಕೊಂಡಿದ್ದಾನೆ. FIR ಆದರೂ 2 ದಿನ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡಿದ್ದಾನೆ. ಜಗಳ ಮಾಡಿರೋದನ್ನು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಆದರೂ ಅವ್ನು ಅರೆಸ್ಟ್ ಮಾಡಿಲ್ಲ. ಅವ್ನು ಹೊರ್ಗಡೆನೇ ಇಟ್ಕೊಂಡು ಅವ್ನು ಸಾಕ್ಷಿ ನಾಶ ಮಾಡ್ತವನ ಹೊರತು ಅವನ್ನ ಕಸ್ಟಡಿಗೆ ತಗೊಂಡಿಲ್ಲ. ಅವನ ಮೇಲೆ FIR ಆಗೈತೆ ಅನ್ನೋದು ಒಂದು ಹೆಸರು ಬಿಟ್ಟರೆ ಅವ್ನಿಗೇನು ಕ್ರಮನೂ ತಗೊಂಡಿಲ್ಲ, ಅವನು ಕಸ್ಟಡಿಗೂ ತಗೊಂಡಿಲ್ಲ, ಏನೂ ಮಾಡಿಲ್ಲ. ಅಭಿ ಅನ್ನೋನು ಚಿಕ್ಕಬಳ್ಳಿಯಿಂದ ಅಭಿ ಶೀಕೆ, ಅವ್ರ ಅಪ್ಪನ ಹೆಸರು ಕೃಷ್ಣೇಗೌಡ, ಅವನೇ ಸರ್ ಇದಕ್ಕೆಲ್ಲ ಮೇನ್ ಕಾರಣ. ಆ ಬ್ಲಡಿ ಹುಡ್ಗಂಗೆ ಫೋಟೋ ಕಳಿಸ್ಬೇಕು ಅಂದರೆ ಅಭಿ ಅನ್ನೋ ಹುಡ್ಗನೇ ಸರ್. ಬಾಲಕೃಷ್ಣ ಅನ್ನೋನು ಅಭಿಗೆ ಹೇಳಿ, ಅಭಿ ಚೇತನ್ ಕುಮಾರ್ ಅನ್ನೋನಿಗೆ ಮದುವೆ ಫಿಕ್ಸ್ ಆಗಿತ್ತಲ್ಲ, ಆ ಬ್ಲಡಿ ಹುಡ್ಗಂಗೆ ಅವನು ಫೋಟೋ ಕಳಿಸಿರೋದು. ಇವಾಗ ಅವ್ರು ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ, ಸಾಕ್ಷಿ ನಮ್ಮ ಹತ್ರ ಇದೆ, ಇದ್ರೂ ಪೊಲೀಸರು ಏನು ಇದಕ್ಕೆ ಸಾಕ್ಷಿ ಇಲ್ಲ, ನಾವು ಅವಾಗ ಬರ್ತೀವಿ ಇವಾಗ ಬರ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ 10 ದಿವಸ ಆದಮೇಲೆ ಮಾಜೂರಿಗೆ ಬಂದಿದ್ದಾರೆ. ನಿನ್ನೆ ಸಂಜೆ ಮಾಜೂರಿಗೆ ಬಂದಿರೋದು ಸರ್. ಇದು ನಮಗೆ ನ್ಯಾಯ ಬೇಕೇ ಬೇಕು ಸರ್. ನಮಗೆ ಇವ್ರ ಮೇಲೆ ಯಾರ ಮೇಲೆ ನಮಗೆ ನಂಬಿಕೆ ಇಲ್ಲ. 4 ವರ್ಷ ತವಿಂದನೇ ಮದುವೆ ಆಗಕ್ಕೆ ಬಿಟ್ಟಿಲ್ಲ, ಇನ್ಮೇಲೆ ಬಿಡ್ತಾನೆ ಅನ್ನೋದೇನು ಗ್ಯಾರಂಟಿ?
ಇವಾಗ ಚಿಕ್ಕಬಾಲು ಅವರು ಏನು ಮಾಡ್ಕೊಂಡಿದ್ದಾರೆ, ಯಾಕೆ ಈ ರೀತಿ ಇದು ಮಾಡ್ತಿದ್ದಾರೆ ಅವರು?
ನಮ್ಗೆ ನ್ಯಾಯ ಬೇಕೇ ಬೇಕು ಸರ್. ಸರ್ ಅದು ದ್ವೇಷ ಸರ್. ಫಸ್ಟು ಮದುವೆ ಮಾಡ್ತೀವಿ ಅಂತ ಒಪ್ಕೊಬಿಟ್ಟು ಇವಾಗ ಮದುವೆ ಮಾಡಲ್ಲ ಅಂತ ನಾವು ಕ್ಯಾನ್ಸಲ್ ಮಾಡ್ಕೊಬಿಟ್ವಲ್ಲ, ಅದೇ ದ್ವೇಷ ಮಡಿಕೊಂಡು ಸರ್ ಎಲ್ಲೇ ಹೋದ್ರು ಎಲ್ಲೇ ಫಿಕ್ಸ್ ಆದರೂ ಮದುವೆ ಆಗಕ್ಕೆ ಬಿಡ್ತಿಲ್ಲ ಅವನು. ಫೋಟೋ ತೋರಿಸ್ಕೊಂಡು ನಾನು ಮದುವೆ ಆಯ್ತೀನಿ, ಅವಳ ಮದುವೆ ಆಗ್ಬಿಡಿ ಅಂತ ಚಾಡಿ ಮಾತು ಹೇಳ್ಕೊಂಡು ಹಂಗೆ ಹಿಂಗೆ ಅಂತ ಸುಳ್ಳು ಆರೋಪ ಹೊರ್ಸ್ಕೊಂಡು ಮದುವೆ ಕ್ಯಾನ್ಸಲ್ ಮಾಡ್ಕೊಂಡು ಬರ್ತಾನೆ ಇದ್ದಾನೆ ಸರ್.
ಏನು ಮಾಡ್ಕೊಂಡಿದ್ದಾರೆ ಅವರು?
ಅವರು ಲಾಯರ್ ಅಂತ ಹೇಳ್ತಾರೆ, ಅವರು ಲಾಯರ್ ಅಲ್ಲ ಸರ್. LLB ಓದಿದ್ದಾರೆ ಅಷ್ಟೇ, ಲಾಯರ್ ಅಲ್ಲ ಸರ್. ಅವ್ನು ಏನೇ ಆಗಿರಲಿ ಸರ್, ಲಾಯರೇ ಆಗಿರಲಿ ಮತ್ತೊಂದೇ ಆಗಿರಲಿ, ಅವ್ನು ತಪ್ಪು ಮಾಡೋನೆ ಅಂದಮೇಲೆ ಅವ್ನು ಶಿಕ್ಷೆ ಆಗಲೇಬೇಕು. ಅವ್ನು ಯಾರು ದೊಡ್ಡ ಪೋಸ್ಟಲ್ಲೇ ಇರಲಿ ಏನೇ ಆಗಿರಲಿ, ಅವ್ನು ತಪ್ಪು ಮಾಡಿದ್ದಾನೆ ತಾನೇ, ಅವ್ನು ನಮ್ಗೆ ನ್ಯಾಯ ಬೇಕೇ ಬೇಕು, ಅವ್ನು ಶಿಕ್ಷೆ ಆಗಲೇಬೇಕು ಸರ್. ನಮ್ಗೆ ಅವ್ನು ನ್ಯಾಯ ಕೊಡ್ಸೋವರೆಗೂ ನಮ್ಮ ನಿಜ ಸರ್, ನನ್ನಂತೂ ಜೀವಂತವಾಗಿರಲ್ಲ. ನಾನು ನ್ಯಾಯ ಸಿಗಲಿಲ್ಲ ಅಂದರೆ ಎಲ್ಲಾರು ಹೋಗ್ತೀನಿ, ಎಲ್ಲೂ ಸಿಗಲಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊಂಡು ಸಾಯೋದಂತೂ ಗ್ಯಾರಂಟಿ ಸರ್. ನನಗಾಗಿರೋ ಸ್ಥಿತಿನೇ ಬೇರೆ ಇನ್ಯಾವ ಹೆಣ್ಮಕ್ಳಿಗೂ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಆಗಬಾರ್ದು ಸರ್. ಇದು ನನಗೆ ಮುಕ್ತಿ ಆಗಬೇಕು ಹೊರತು ಇದು ನನ್ನಿಂದ ಹಿಂಗೆ ಮೂವ್ ಆಗಬಾರ್ದು ಸರ್. ಪ್ರತಿಯೊಬ್ಬರು ಅವ್ನಿಗೆ ಸಪೋರ್ಟ್ ಮಾಡ್ತಾರೆ ಬಿಟ್ಟರೆ ನಮ್ಮ ಬಡವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ?
ನಮ್ಗೆ ಎಲ್ಲರ ಕೈ ಕೆಳಗಡೆ ಇರೋ ನಮಗೆ ಸಪೋರ್ಟ್ ಮಾಡ್ತಾರೆ ಸರ್. ಎಲ್ಲ ದೊಡ್ಡ ಅಧಿಕಾರಿಗಳೆಲ್ಲ ಅವ್ನಿಗೆ ಸಪೋರ್ಟ್ ಮಾಡಿದ್ರೆ ನಮ್ಗೆ ಯಾರು ಸರ್ ಮಾಡ್ತಾರೆ? ನಮ್ಮ ನ್ಯಾಯ ಯಾರು ಕೊಡ್ಸ್ಕೊಡ್ತಾರೆ? ನಮ್ಮ ನ್ಯಾಯ ಬೇಕೇ ಬೇಕು ಸರ್. ನಮ್ಮ ನ್ಯಾಯ ಕೊಡ್ಸ್ಕೊಡ್ಲಿಲ್ಲ ಅಂದರೆ ನಾನು ಸಾಯೋದಂತೂ ಖಚಿತ. ಎಲ್ಲರ ಹೆಸರು ಬರ್ದಿಟ್ಬಿಟ್ಟೆ ಸಾಯೋದು. ಅವ್ನಿಗೆ FIR ಆಗೈತೆ ಬಿಟ್ಟರೆ ಅವ್ನಿಗೆ ಯಾವ ಶಿಕ್ಷೆನೂ ಆಗಿಲ್ಲ. ಅವ್ನು ಕಸ್ಟಡಿಗೆ ತಗೊಳ್ಳೇಬೇಕು, ಅವ್ನು ಜೈಲಿಗೆ ಕಳಿಸ್ಲೇಬೇಕು, ಶಿಕ್ಷೆ ಆಗಲೇಬೇಕು. ಅವ್ನು ಅಭಿ ಅನ್ನೋನು ಸರ್ ಮೇನ್ ಇದಕ್ಕೆ ಕಾರಣನೇ ಅಭಿ ಅನ್ನೋನು ಸರ್. ಅಭಿ ಸಿಕೆನೇ ಇದಕ್ಕೆಲ್ಲ ಫೋಟೋ ಕಳಿಸಿ ಅವನು ಹುಡ್ಗಂಗೆಲ್ಲ ಫೋನ್ ಮಾಡಿ ಹೇಳಿರೋದು ಅವನೇ ಸರ್. ಫಸ್ಟ್ ಅವನು ಅರೆಸ್ಟ್ ಮಾಡಿ ಸರ್, ಅವನು ಶಿಕ್ಷೆ ಆಗಬೇಕು, ಅವನಿಗೂ ಆಗಬೇಕು, ಬಾಲುಗೂ ಆಗಬೇಕು ಸರ್. ನಮ್ಮ ನ್ಯಾಯ ಬೇಕೇ ಬೇಕು ಸರ್ ನಮ್ಮ ಹತ್ರ.
ಓಕೆ.